ಆರ್ ಸಿ ಬಿ ವಿರುದ್ಧ ಡೆಲ್ಲಿಯಲ್ಲಿ ಸೋತ ನಂತರ ನಾಯಕ axar patel ಹೇಳಿದ್ದೇನು ಕ್ಲೀನಾಗಿ ಉತ್ತರ ಕೊಟ್ಟಿದ್ದಾರೆ. ಈ ಕಾರಣಕ್ಕಾಗಿ ನಾವು ಸೋತ್ವಿ ಅಂತ. ಕಾರಣ ಏನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಕೊನೆಯಲ್ಲಿ ಬಂದು axar patel ಅವರ ಡೆಲ್ಲಿ ತಂಡ ಸೋತೋಗಿದೆ. axar patel ಹೇಳಿದ್ದೇನಪ್ಪ ಅಂದರೆ, ಈ ಒಂದು ಪಿಚ್ಚಲ್ಲಿ ಒನ್ ಸಿಕ್ಸ್ಟಿ ರನ್ಸ್ ಸಾಕಾಗ್ತಾ ಇರಲಿಲ್ಲ, ಇನ್ನೂ ಕೂಡ ಹೊಡಿಬೇಕಾಗಿತ್ತು. ಆದರೆ ನಮ್ಮ ಬ್ಯಾಟರ್ಸ್ ಇವತ್ತು ವೀಕ್ ಆಗಿ ಆಡಿದ್ರು. ಭುವನೇಶ್ವರ್ ಕುಮಾರ್, ಹೇಜಲ್ವುಡ್ ವಿರುದ್ಧ ನಾವು ಹೇಳ್ಕೊಳ್ಳೋ ರೀತಿ ಆಡ್ದಂಗೆ ಆಡಿಲ್ಲ, ಅದಕ್ಕೆ ನಮ್ಮ ಸೋಲು ಬಂತು. ಸೂಪರಾಗಿ ಬ್ಯಾಟಿಂಗ್ ಆಡಿದ್ದು ವಿರಾಟ್ ಕೊಹ್ಲಿ, ಕೃಣಾಲ್ ಪಾಂಡ್ಯ ಪಂದ್ಯವನ್ನು ತಗೊಂಡೋದ್ರು. ಈ ಟ್ರಿಕ್ಕಿ ವಿಕೆಟಲ್ಲಿ ಬ್ಯಾಟಿಂಗ್ ಆಡೋದು ಸಖತ್ ಕಷ್ಟ. ಆದರೆ ವಿರಾಟ್ ಕೊಹ್ಲಿ ಕ್ಲೀನಾಗಿ ಹೇಳ್ಕೊಟ್ಟು ಆಡಿಸಿದ್ರು ಪಾಂಡ್ಯನ ಅಂತ ಬಿಗ್ಗೆಸ್ಟ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ axar patel. ನಿಮಗೆ ಗೊತ್ತು, ಪಂದ್ಯ ಆದ ನಂತರ ಸ್ವಲ್ಪ ಸೆಲೆಬ್ರೇಷನ್ ಕೂಡ ಬಂದಿತ್ತು. ವಿರಾಟ್ ಕೊಹ್ಲಿ ಅಗ್ರೆಷನ್ ಅಂತೂ ಪೀಕಲ್ಲಿತ್ತು. ಈ ವಿಡಿಯೋನೆಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ, ಇದು axar patel ನಾಯಕ ಹೇಳಿದ್ದು ಸೋಲಿಗೆ ಇದೇ ಕಾರಣ ಅಂತ. ಮುಖೇಶ್ ಕುಮಾರ್ ಅವರ ಬೌಲಿಂಗು ಸಖತ್ ಡಿಫ್ರೆನ್ಸ್ ಮಾಡ್ತು. ಎಲ್ಲರೂ ಚೆನ್ನಾಗಿ ಆಡ್ತಿದ್ರು. ಮುಖೇಶ್ ಕುಮಾರ್ ಬರೋರು, ರನ್ಸ್ನ ಲೀಕ್ ಮಾಡೋಗೋರು, ಆರ್ ಸಿ ಬಿ ತಂಡದ ಗೆಲುವಿಗೆ ಅವರು ಕೂಡ ಕಾರಣರಾಗ್ತಾರೆ. ಈ ವಿಡಿಯೋ ಇಷ್ಟ ಆಗಿರೋ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಇದು ನಾಯಕ axar patel ಹೇಳಿದ್ದು. ಭುವನೇಶ್ವರ್ ಕುಮಾರ್ ಅವರ ಕಾಂಟ್ರಿಬ್ಯೂಷನ್ ಮರೆಯಂಗಿಲ್ಲ, ಸೂಪರಾಗಿ ಬೌಲಿಂಗ್ ಮಾಡ್ತಾರೆ. ನಿಮಗೆ ಗೊತ್ತಿರ್ಬೋದು, ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಹೇಳ್ಕೊಳ್ಳೋ ರೀತಿ ಬೌಲಿಂಗ್ ಪ್ರದರ್ಶನ ಬರೋದಿಲ್ಲ, ಆದರೆ ಡೆಲ್ಲಿ ವಿರುದ್ಧ ಬಂದು ಗೆಲ್ಲಿಸಿದ್ದಾರೆ. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.